ನಿಮ್ಮ ಉದ್ದೇಶ ಅದ್ಭುತವಾಗಿದೆ ಸರ್. ಹೌದು, ದೇಶ ಸುಳ್ಳಿನ ಸರಮಾಲೆಯಲ್ಲಿ ನಡೀತಾ ಇದೆ, ಸುಳ್ಳಿಂದಾನೇ ನಡೀತಾ ಇದೆ, ಮೋಸ, ದಗ, ವಂಚನೆ ಇದೆಲ್ಲವೂ ಕೂಡ ನಡೀತಾ ಇದೆ.
ಹೌದು
ಬಟ್ ಅದನ್ನ ಸರಿ ದಾರಿಯಲ್ಲಿ ತಗೊಂಡು ಹೋಗ್ಬೇಕು ಅನ್ನೋದು ನಿಮ್ಮ ಉದ್ದೇಶ ಸರ್.
ಹೌದು,
ಉದ್ದೇಶ ಒಳ್ಳೇದಿದೆ, ಈಡೇರಿಸೋದು ಅಷ್ಟು ಸುಲಭನಾ?
ಇದೆ, ಸುಲಭನೇ ಇದೆ.
ಹೆಂಗೆ ಸರ್?
ಅದಕ್ಕೆ ನಾನು ಪ್ಲ್ಯಾನ್ ಮಾಡಿದ್ದೇನೆ. ಎಲ್ಲ ಈಸಿ ಇದೆ.
ಹ್ಮ್
ಮನುಷ್ಯ ಮನಸ್ಸು ಮಾಡಿದರೆ ಎಲ್ಲ ಈಸಿ ಇದೆ.
ಹ್ಮ್
ಏನಿದೆ, ನಾವು ಯಾರಿಗೂ ಕೆಟ್ಟ ಬಯಸೋದಿಲ್ಲ, ಎಲ್ಲರಿಗೂ ಒಳ್ಳೇದು ಮಾಡೋದಿದೆ.
ಹ್ಮ್ ಸರ್, ಒಬ್ಬರಲ್ಲ ಇಬ್ಬರಲ್ಲ, ನೂರಾರು ಕೋಟಿ ಜನ ಇದ್ದಾರೆ ಸರ್ ಭಾರತದಲ್ಲಿ.
ಹೌದು, ಅವರೆಲ್ಲರನ್ನೂ ನಾನು ಭೇಟಿ ಆಗ್ತೇನಲ್ಲ. ನಾನೀಗ ಸುಮಾರು 10 ವರ್ಷದಲ್ಲಿ ಒಂದು 7 ಲಕ್ಷ ಕಿಲೋಮೀಟರ್ ಬೈ ರೋಡ್ ಜರ್ನಿ ಮಾಡಿದ್ದೀನಿ. ಈಗ 7 ಲಕ್ಷ ಕಿಲೋಮೀಟರ್ ಈ 10 ವರ್ಷದಲ್ಲಿ ನಾನು ಜರ್ನಿ ಮಾಡಿ ಎಲ್ಲ ಕಡೆ, ಎಲ್ಲ ನಾನು ಆಲ್ ಓವರ್ ಇಂಡಿಯಾ ಎಲ್ಲ ಮನೆ ಮನೆಗೆ ಹೋಗ್ತಾ ಇದ್ದೆ ನಾನು.
7 ಲಕ್ಷ ಕಿಲೋಮೀಟರ್. ಓಕೆ. ಹ್ಮ್ ಹ್ಮ್
ನನ್ನ ಹೆಸರು ಬೇರೆ ಲೆವೆಲಲ್ಲಿದೆ.
ಹ್ಮ್
ನನ್ನನ್ನು ದೇವರಂತ ನಂಬಿದ್ದಾರೆ ಜನ.
ಓಕೆ.
1,20,000 ಜನ ಇದ್ದಾರೆ.
ಹ್ಮ್
ಎಷ್ಟೋ ಜನಗಳ ಮನೆಯಲ್ಲಿ ನನ್ನ ಫೋಟೋ ಇದೆ ದೇವ್ರ ರೂಮಲ್ಲಿ.
ಹ್ಮ್ So great. ಹಾಂ.
ಸತ್ತರೆ ನಾವು ಎಲ್ಲರೂ ಕೂಡ ಸಾವರು, ಬದುಕಿದ್ರೆ ಎಲ್ಲರೂ ಕೂಡ ಬದುಕೋರು.
ಹ್ಮ್ ಹ್ಮ್
ಈ ರೀತಿ ಬದುಕ್ತಾ ಇದ್ದೀವಿ ಸತ್ಯದ ಕಡೆ ಎಲ್ಲ. ಯಾಕಂದರೆ ಸತ್ಯ ಯಾವಾಗೂ ಗೆಲ್ಲುತ್ತೆ.
ಹ್ಮ್ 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 ಸೊ ಇದೆಲ್ಲದರ ನಡುವೆ ಸರ್, ಒಳ್ಳೇದನ್ನ ಮಾಡೋದಕ್ಕೂ ಹೊರಟವರಿಗೆ ಅಡ್ಡಗಾಲು ಸಿಕ್ಕಾಪಟ್ಟೆ ಅಂತೆ.
ಅದು ಭಾಳ ದೊಡ್ಡ ಪ್ರಯತ್ನ ನಡೆದಿದೆ. ಬರುತ್ತೆ.
ಸೊ ಆ ನಿಟ್ಟಿನಲ್ಲಿ ನಿಮ್ಮ ಸಂಸ್ಥೆಗೆ ಇದುವರೆಗೆ ಆ ರೀತಿಯಾಗಿ ಅಡ್ಡಗಾಲು ಹಾಕಿದವರು, ಹಾಕ್ತಾ ಇರೋರು ಅದೆಲ್ಲ ನಡೀತಾ ಇದೆಯಾ?
ಇಲ್ಲ, ಯಾವಾಗೂ ನಡೆದಿಲ್ಲ.
ಹ್ಮ್.
ನನಗನ್ಸುತ್ತೆ ನಡೆಯೋದೂ ಇಲ್ಲ.
ಅಂದ್ರೆ ನೀವು ಓಪನ್ ಆಗಿ ಕಾಣಿಸ್ಕೊಳ್ಳೋದಿಲ್ಲ ಅಂತನಾ?
ನಾವು ಓಪನ್ ಆಗಿದ್ದೀನಲ್ಲ, ನಂದು ಯೂಟ್ಯೂಬ್ ಚಾನಲ್ ಇದೆ.
ಹ್ಮ್ ಹ್ಮ್ ಬಟ್ ನಿಮ್ಮ ಸಂಘಟನೆ ಕಾಣಿಸಲ್ವಲ್ಲ ಅಂತ ಓಪನ್ ಆಗಿ.
ನಾನೀಗ ನಿಮಗೂ ಭೇಟಿ ಕೊಡ್ತಾ ಇದ್ದೀನಿ. ನಾನು ಯಾರೇ ಬಂದು ಕೇಳಿದ್ರು, ನಾನು ಯಾರು ಬಂದು ಕೇಳಿದ್ರು ಅದು ಕಾಣಲ್ಲ, ಸಂಘಟನೆ ಕಾಣಲ್ಲ.
ಹಾ,
ಸಂಘಟನೆ ಕಾಣಿಸಿದರೆ ಅದರ ಮಜಾ ಹೋಗುತ್ತೆ.
ಓಕೆ. ನೀವು ಒಳಗೊಳಗೆ ಕೆಲಸ ಮಾಡ್ತಾ ಇದ್ದೀರಿ.
ಯಾಕಂದರೆ ಹೌದು, ಜಗತ್ತೇನಾಗ್ತಾಯಿದೆ, ನಾನು ಏನು ಮಾಡ್ತಾಯಿದ್ದೀನಿ ಅಂಥೇಳಿ ರೀಲ್ಸ್ ಮಾಡುವಂಥ ಕಾಲ ಇದು.
ಹಾಂ. ಹ್ಮ್
ಎಲ್ಲ ತೋರಿಸ್ಕೊಳ್ಳುತ್ತೆ. ಏನೂ ಇಲ್ದವ್ರು ಎಲ್ಲ ಇದೆ ಅಂತ ತೋರಿಸ್ಕೊತಾ ಇದ್ದಾರೆ.
ಕರೆಕ್ಟ್.
ನಾವೆಲ್ಲ ಇದೆ, ಏನೂ ಇಲ್ಲ ಹಾಗೆ ಇರ್ತೇವೆ.
ಹ್ಮ್ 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 ಹ್ಮ್
ಯಾಕೆ ತೋರಿಸ್ಬೇಕು? ನಾವು ಜನಗಳಿಗೋಸ್ಕರನೇ ಬದುಕ್ತಾ ಇದ್ದೀವಿ, ಜನಗಳಿಗೆ ಒಳ್ಳೇದು ಮಾಡಲಿಕ್ಕೆ ಬದುಕ್ತಾ ಇದ್ದೀವಿ.
ಹ್ಮ್ ಹ್ಮ್ ಹ್ಮ್
ಅದನ್ನು ಜನ ಸ್ವೀಕರಿಸಬೇಕು. ಯಾರಾದರೂ ಒಬ್ಬರಾದರೂ ಬಂದಿದ್ದಾರೆ ನಾವು ಒಳ್ಳೇದು ಮಾಡಲಿಕ್ಕೆ ಅಂತೇಳಿ ಅವ್ರು ಫೀಲ್ ಮಾಡಬೇಕು. ಅದನ್ನು ನಾನು ಮಾಡಿಸ್ತೇನೆ.
ಹ್ಮ್.
ಅದನ್ನು
ಅಲ್ಲ ಸರ್, ನನ್ನ ಪರ್ಸನಲ್ ಕ್ವಶನ್ ಇದು. ಒಬ್ಬ ಐಸ್ ಕ್ರೀಮ್ ತಿಂತಾ ಇರ್ತಾನೆ, ಏ ಬೇಡಪ್ಪ ಚೆನ್ನಾಗಿರಲ್ಲ ಐಸ್ ಕ್ರೀಮು, ಯಾಕೆ ತಿಂತೀಯ ಅಂದರೆ ಆತ ಮಾತು ಕೇಳ್ತಾನೆ ಸರ್? ಸಾಧ್ಯನೇ ಇಲ್ಲ. ಆತನಿಗೆ ಅದು ಐಸ್ ಕ್ರೀಮ್ ರುಚಿ ಹತ್ತಿರುತ್ತೆ. ಹಾಗೆ ಭ್ರಷ್ಟಾಚಾರ ಮಾಡ್ತಾ ಇರ್ತಾನೆ, ಆತನಿಗೆ ಭ್ರಷ್ಟಾಚಾರ ಬಿಟ್ಟು ಬಿಡು ಅಂತ ಅಂದರೆ ಅದು ಆತ ಬಿಟ್ಬಿಡ್ತಾನ? ಆತನಿಗೆ ಹಣದ ರುಚಿ ತಗೊಂಡಿರುತ್ತೆ ಆಲ್ರೆಡಿ. ಆತ ನಿಮ್ಮ ಮಾತು ಕೇಳ್ಬಿಡ್ತಾನ ಸರ್?
100% ಕೇಳ್ತಾರೆ.
How?
ನನ್ನ ಮಾತು ಕೇಳಿದರೆ ಅವ್ರಿಗೆ ಸುಖ ಸಿಗುತ್ತೆ, ಶಾಂತಿ ಸಿಗುತ್ತೆ, ನೆಮ್ಮದಿ ಸಿಗುತ್ತೆ.
ಹ್ಮ್ ಹ್ಮ್ ಹ್ಮ್
ಅವರು ಆರಾಮಾಗಿ ಬದುಕ್ಬೋದು. ಅವರಿಗೆ ಗೊತ್ತಿಲ್ಲ ಎಂಥ ಸುಖವಾದ ಜೀವನ ಲೀಡ್ ಮಾಡ್ಬೋದು ಅಂತೇಳಿ.
ಹ್ಮ್
ಸುಮ್ಮನೆ ಕಷ್ಟದಲ್ಲಿದ್ದಾರೆ, ಅಂಜುತ್ತಾ ಬದುಕ್ತಾ ಇದ್ದಾರೆ. ಎಷ್ಟೇ ದೊಡ್ಡ ವ್ಯಕ್ತಿ ಇದ್ದರೂ ಅಂಜಿಗೆ ಹೆದರಿಕೆಯಿಂದ ಬದುಕ್ತಾ ಇದ್ದಾರೆ.
ಹ್ಮ್
ನಂತರ ಧೈರ್ಯದಿಂದ ಯಾರೂ ಓಡಾಡೋದಿಲ್ಲ, ಗೊತ್ತಾ ನಿಮಗೆ?
ಹ್ಮ್ Correct.
ನಾನು ಒಬ್ಬನೇ ಎಲ್ಲಿ ಬೇಕಲ್ಲಿ ಓಡಾಡ್ತೇನೆ. Nobody can stop, nobody can touch.
hmm.
ನಾನು ಯಾರೂ ಟಚ್ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ.
ಈ ಕಾಲದಲ್ಲಿ ಸತ್ಯವಂತರಿಗೂ ಕೂಡ ಭಯ ಇದೆ, ಅಥವಾ ಸತ್ಯವಂತರಿಗೆ ಇದು ಕಾಲ ಅಲ್ಲ ಅಂತ ಹೇಳ್ತಾರೆ. ಏನ್ ಹೇಳ್ತೀರಿ?
ಸತ್ಯವಂತರಿಗೆ ಕಾಲ ಇದೆ ಇದು.
ಹೌದಾ?
ಹೌದು, ನಾನು ಭಾಳ ಸುಖವಾಗಿ ಶಾಂತಿಯಿಂದ ನೆಮ್ಮದಿಯಿಂದ ಬದುಕ್ತಾ ಇದ್ದೇನೆ.
ಹಾಂ. ಹ್ಮ್
ಆಲ್ ಓವರ್ ಇಂಡಿಯಾ ಎಲ್ಲೇ ಹೋದರೂ ನನ್ನನ್ನು ಜನ ಕರೀಲಿಕ್ಕೆ ಬರ್ತಾರೆ, ನನ್ನನ್ನು ನೋಡ್ಲಿಕ್ಕೆ ಬರ್ತಾರೆ, ನನಗೆ ಹಗ್ ಮಾಡಲಿಕ್ಕೆ ಇಷ್ಟಪಡ್ತಾರೆ, ನನಗೆ ಶೇಕ್ ಹ್ಯಾಂಡ್ ಮಾಡಲಿಕ್ಕೆ ಇಷ್ಟಪಡ್ತಾರೆ.
ಹ್ಮ್ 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 ಹ್ಮ್
ಸಾಕಷ್ಟು ಜನ ನನ್ನ ಅಕ್ಕ ತಂಗಿಯರಿದ್ದಾರೆ ನನಗೆ ಆಲ್ ಓವರ್ ಇಂಡಿಯಾದಿಂದ. ನಾನು ಬಂದರೆ ಅವ್ರಿಗೆ ಒಂಥರ ಒಂದು ಒಳ್ಳೆ ಪ್ರೌಡ್ ಫೀಲ್ ಆಗುತ್ತೆ, ಎಂಥಪ್ಪ ಅಣ್ಣ ನಮ್ಮ ತಮ್ಮ ಅಂತೇಳಿ.
ಹ್ಮ್
ಅವ್ರಿಗೆಲ್ಲರಿಗೂ ನಾನು ಭಾಳ ಸುಖ ಕೊಟ್ಟಿದ್ದೀನಿ, ಭಾಳ ಖುಷಿ ಕೊಟ್ಟಿದ್ದೀನಿ.
ಕರೆಕ್ಟು ಸರ್, ನೀವು ಹೇಳೋದ್ರಲ್ಲಿ ಏನು ತಪ್ಪಿಲ್ಲ. ಬಟ್ ಈ ಸುಳ್ಳು ಹೇಳ್ತಾರೆ, ಈ ಭ್ರಷ್ಟ ರಾಜಕಾರಣಿಗಳಿದ್ದಾರೆ, ಭ್ರಷ್ಟ ಅಧಿಕಾರಿಗಳಿದ್ದಾರೆ, ಅವರು ಹೋಗಿ ಅವರ ಕಾಲನ್ನು ಮುಟ್ತಾರೆ, ಅವರನ್ನೂ ಹಗ್ ಮಾಡ್ತಾರೆ. ಸೊ ಏನ್ ಡಿಫ್ರೆನ್ಸ್ ಆಯ್ತು?
ನಮ್ಮದಲ್ಲಿ ಹೇಗಿದೆ ಅಂತಂದರೆ, ನನಗೆ ಭೇಟಿಯಾಗೋರು ಯಾರು ಅಂಜಿಕೆಯಿಂದ ಭೇಟಿಯಾಗಲ್ಲ, ಪ್ರೀತಿಯಿಂದ ಭೇಟಿ ಆಗ್ತಾರೆ.
ಹ್ಮ್ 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 ಓಕೆ.
ನನಗೆ ನಮಸ್ಕಾರ ಮಾಡೋರು ಕೈಲಿಂದ ನಮಸ್ಕಾರ ಮಾಡ್ತಾರೆ.
ಹ್ಮ್ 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 ಹ್ಮ್
ನನ್ನ ಕಾಲು ಯಾರೂ ಮುಟ್ಟಲ್ಲ, ನಾನು ಯಾರ ಕಡೆ ಮುಟ್ಸ್ಕೊಳ್ಳಲ್ಲ. ನಾನು ಅಷ್ಟು ದೊಡ್ಡ ವ್ಯಕ್ತಿ ಆಗಲಿಕ್ಕೆ ಯಾವಾಗೂ ಸಾಧ್ಯನೂ ಇಲ್ಲ.
ಹ್ಮ್
ನಾನು ಈ ಜಗತ್ತಿನ ಅತಿ ಚಿಕ್ಕ ವ್ಯಕ್ತಿ ಅಂತೇಳಿ ಬದುಕ್ತಾ ಇದ್ದೀನಿ.
ಹ್ಮ್ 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 ಹ್ಮ್.
ಶಿವಾನಂದ್ ಸರ್ ನಾವು ನೋಡಿದಾಗೆ ವ್ಯಕ್ತಿತ್ವ ಅವ್ರದ್ದಂದರೆ ಅವರು ವ್ಯಕ್ತಿ ಅನ್ನೋಕ್ಕಿಂತನೂ ಜಾಸ್ತಿ ದೇವ್ರು ಅನ್ನೋದನ್ನೇ ಒಳ್ಳೆಯದು. ಯಾಕೆಂದರೆ ತಮ್ಮ ನಿಸ್ವಾರ್ಥ ಭಾವನೆಯಿಂದ ತುಂಬ ಜನರಿಗೆ ಹೆಲ್ಪ್ ಮಾಡಲಿಕ್ಕೆ ಪ್ರಯತ್ನ ಮಾಡ್ತಾಯಿದ್ದಾರೆ. ಅವ್ರು ನಮಗೂ ಸಂದೇಶ ಇದನ್ನೇ ಕೊಡ್ತಾರೆ, ನಿಸರ್ಗನೇ ದೇವರು, ನಿಸರ್ಗವನ್ನು ನಾವು ಪೂಜಿಸಬೇಕು, ನಿಸರ್ಗದಿಂದನೇ ಜೀವನ. ಮತ್ತು ಎಲ್ಲರೂ ಜನರು ಒಬ್ಬರಿಗೊಬ್ಬರು ಪ್ರೀತಿಯಿಂದ ಇರಬೇಕು, ಒಬ್ಬರು ಯಾರೂ ಜಗಳಾಡಬಾರ್ದು. ಎಲ್ಲರೂ ನಮ್ಮ ನಿಸರ್ಗ ಹೇಗೆ ಶಾಂತ ರೀತಿಯಿಂದ ವರ್ತನೆ ಮಾಡ್ತಾನೋ ನಮ್ಮ ಜೀವನದಲ್ಲಿಯೂ ಕೂಡ ನಾವು ಅಣ್ಣ ತಮ್ಮರಾಗಲಿ, ಅಕ್ಕ ತಂಗಿಯರಾಗಲಿ, ತಂದೆ ತಾಯಿಯವ್ರ ಜೊತೆಗಾಗಲಿ, ಒಂದು ಫ್ಯಾಮ್ಲಿ ಜೊತೆಗಾಗಲಿ, ನಾವೆಲ್ಲರೂ ಅದೇ ರೀತಿಯಿಂದ ಶಾಂತ ರೀತಿಯಿಂದನೇ ಇರಬೇಕು. ಶಾಂತಿ ನಾವು ಯಾವಾಗ ಇರ್ತೇವಪ್ಪ ಅಂದ್ರೆ ನಮ್ಮ ಸಮಸ್ಯೆಗಳೆಲ್ಲ ದೂರ ಆದಾಗ ನಾವು ಇರ್ತೇವೆ. ಒಬ್ರಿಗೊಬ್ರು ಸಮಸ್ಯೆಗಳು ಬಂದರೆ ಒಬ್ಬರೊಬ್ಬರು ನಿಂತು ಸಮಸ್ಯೆಗಳನ್ನ ಪರಿಹಾರ ಮಾಡಬೇಕು ಅನ್ನೋದೊಂದು ಸಂದೇಶನ ಯಾವಾಗಲೇ ಕೊಡ್ತಾ ಇದ್ದಾರೆ ಅವರು. ಮುಂದೆ ಅವ್ರ ಭಾವನೆ ದಯವೇ ಧರ್ಮದ ಮೂಲವಯ್ಯ, ನಮ್ಮ ಬಸವಣ್ಣವ್ರು ಹೇಳಿದ ಹಾಗೆ ಎಲ್ಲರ ಮನಸ್ಸಿನಲ್ಲಿ ದಯ ಇರಬೇಕು ಅನ್ನೋದನ್ನು ಹೇಳ್ತಾರೆ. ಅವರನ್ನು ಮೀಟ್ ಆದಾಗ, ಅವರನ್ನು ಕಂಡಾಗ, ನೋಡಿದರೆ ಒಂದು ನಮ್ಮ ಶರೀರದಲ್ಲಿ ಅವ್ರ ಕೈ ಕೊಟ್ಟಾಗ ಒಂದು ಪಾಸಿಟಿವ್ ಎನರ್ಜಿ ನಮ್ಮಲ್ಲಿ ತುಂಬುತ್ತೆ. ಅದರಿಂದ ಅದೇ ಅವರ ಅಧ್ಯಾತ್ಮವನ್ನು ಪ್ರೀತಿ ಮಾಡ್ತಾರೋ, ನಿಸರ್ಗವನ್ನು ಪ್ರೀತಿ ಮಾಡ್ತಾರೋ, ಎದರಿಂದ ಗೊತ್ತಿಲ್ಲ, ಅವ್ರ ಕೈ ಕೊಟ್ಟಾಗ ಮಾತ್ರ ಪಾಸಿಟಿವ್ ಎನರ್ಜಿ ನಮ್ಮ ಶರೀರದಲ್ಲಿ ತುಂಬಿದಂತೆ ಆಗುತ್ತೆ, ಭಾವನೆ ಆಗುತ್ತೆ.
ಹೀಗಾಗಿ
ಶಿವಂ ಅಸೋಸಿಯೇಟ್ಸ್, ಸೊ ನಿಮ್ಮ ಒಂದು ಗುರಿ ದೊಡ್ಡ ಮಟ್ಟದಲ್ಲಿದೆ.
ಹೌದು,
ಸೊ ಆ ನಿಟ್ಟಿನಲ್ಲಿ ನಿಮ್ಮ ಕಾರ್ಯಪ್ರವೃತ್ತಿ ಹೇಗೆ ನಡೀತಾ ಇದೆ ಈಗ?
ತುಂಬ ಚೆನ್ನಾಗಿ ನಡೀತಾ ಇದೆ.
ಹ್ಮ್
ಒಬ್ಬನೇ ಅಲ್ಲ, ಲಕ್ಷಾಂತರ ಜನ ಇದರಲ್ಲಿ ಕೆಲಸ ಮಾಡ್ತಿದ್ದಾರೆ.
ಹ್ಮ್ ಓಕೆ.
ಎಲ್ಲರೂ ಕೆಲಸ ಮಾಡ್ತಾಯಿದ್ದಾರೆ, ಯಾರೂ ದುಡ್ಡಿಗೆ ಕೆಲಸ ಮಾಡ್ತಾಯಿಲ್ಲ.
ಹ್ಮ್ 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 ಹ್ಮ್
ಪ್ರತಿ ಹೆಜ್ಜೆಗೂ ಈಗ 14ಕ್ಕೆ ನಾಳೆ ಇನ್ನು 2 ದಿವಸ ಬಿಟ್ಟು ಚಿಲ್ಡ್ರನ್ಸ್ ಡೇ ಇದೆ.
ಹ್ಮ್ ಹ್ಮ್ ಹ್ಮ್
ಚಿಲ್ಡ್ರನ್ಸ್ ಡೇಗೆ ನಮ್ಮ ಅಸೋಸಿಯೇಟ್ಸ್ ಪರವಾಗಿ ಆಲ್ ಓವರ್ ಇಂಡಿಯಾ ಗೌರ್ಮೆಂಟ್ ಸ್ಕೂಲಲ್ಲಿ ಎಲ್ಲ ಮಕ್ಕಳಿಗೆ ನಾವು ರೋಸ್ ಕೊಡ್ತಾಯಿದ್ದೀವಿ.
ಹ್ಮ್ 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 ಹ್ಮ್
ಆಮೇಲೆ ಅವ್ರಿಗೆ ಗಿಫ್ಟ್ ಕೊಡ್ತಾಯಿದ್ದೀವಿ. ಅವ್ರಿಗೆ ಸ್ಕೂಲಿಗೆ ಏನು ಬೇಕಾಗಿದೆ ಫೆಸಿಲಿಟೀಸು ಅದನ್ನು ಕೇಳಲಿಕ್ಕೆ ನಾವು ಮುಂದಾಗಿದ್ದೀವಿ.
ಹ್ಮ್ ಹ್ಮ್
ಗೌರ್ಮೆಂಟ್ ಸ್ಕೂಲಿಗೆ ಏನಾದರೂ ಮಾಡಬೇಕಂತೇಳಿ ನಾವು ಮುಂದಾಗಿದ್ದೀವಿ.
ಓಕೆ. ನೀವು ಶಿವಮ್ ಅಸೋಸಿಯೇಟ್ಸಿಂದ ಸಮಾಜ ಸೇವೆ ಕೂಡ ಮಾಡ್ತೀರಾ?
ಹೌದು,
ಏನೆಲ್ಲ ಮಾಡಿದ್ದೀರಾ ಇದುವರೆಗೂ?
ಲಕ್ಷಾಂತರ ಗಿಡಗಳನ್ನ ಹಚ್ಚಿದ್ದೀವಿ
ಓಕೆ, ಎಲ್ಲಿ?
All over India.
ಓ ಓಕೆ, ಹಾಂ.
ಆಲ್ ಓವರ್ ಇಂಡಿಯಾ ಎಲ್ಲ ಕಡೆ, ದಾಂಡೇಲಿಯಲ್ಲಿ ಹಚ್ಚಿದ್ದೀವಿ, ಛತ್ತೀಸ್ಗಢದಲ್ಲಿ ಹಚ್ಚಿದ್ದೀವಿ, ಔರಂಗಾಬಾದಲ್ಲಿ ಹಚ್ಚಿದ್ದೀವಿ, ಎಲ್ಲ ಕಡೆ ಆಲ್ ಓವರ್ ಇಂಡಿಯಾ ಎಲ್ಲ ಕಡೆ ನಾವು ಗಿಡಗಳನ್ನ ಹಚ್ತಾ ಇದ್ದೀವಿ.
ಹ್ಮ್ ಹ್ಮ್ ಹ್ಮ್
ಪ್ರತಿ ವರ್ಷ ಹಚ್ತೀವಿ.
ಹ್ಮ್ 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 ಹ್ಮ್.
ಎಲ್ಲ ಒಳ್ಳೆ ಕೆಲಸ ಮಾಡ್ತಿದ್ದೀವಿ ನಾವು, ತುಂಬ ಒಳ್ಳೆ ಕೆಲಸ ಮಾಡ್ತೀವಿ, ಎಲ್ಲರೂ ಒಳ್ಳೆ ಕೆಲಸ ಮಾಡ್ತಾರೆ.
ಹ್ಮ್. ಈಗ ಒಂದ್ ಕಡೆ ಗಿಡಗಳನ್ನ ಹಚ್ಚಿದ್ದೀರಿ, ವಿದ್ಯಾರ್ಥಿಗಳ ವಿಚಾರಕ್ಕೆ ಸಂಬಂಧಪಟ್ಟಂತೆ?
ವಿದ್ಯಾರ್ಥಿಗಳಿಗೆ ನಾನು ಸ್ಕೂಲಲ್ಲಿ ಕಾಲೇಜಲ್ಲಿ ಹೋಗಿ ಅವರಿಗೆ ಒಂದು ಒಳ್ಳೆ ಅವೇರ್ನೆಸ್ ಮೂಡಿಸ್ತಾ ಇದ್ದೀನಿ.
ಹ್ಮ್
ಈಗ
ಹ್ಮ್
ಯೂತ್ಸಿಗೆ Education ಜೊತೆಗೆ ಜೀವನವನ್ನು ಕಲಿಸ್ಬೇಕಾಗಿದೆ.
ಹ್ಮ್
ನಾನು ಕಲಿಸುವಂಥ ಪ್ರಯತ್ನ ಮಾಡ್ತಾಯಿದ್ದೀನಿ.
ಹ್ಮ್ ಹ್ಮ್ ಹ್ಮ್
ಅವರಲ್ಲಿ ಇರ್ತಕ್ಕಂಥ ಅಂಜಿಕೆಯನ್ನು ತೆಗೆದು ಒಗಿತಾ ಇದ್ದೀನಿ.
ಹ್ಮ್
ಭಾಳಷ್ಟು ನಾನು ಈಗ ಸ್ಟೂಡೆಂಟ್ಸನ್ನು ನೋಡ್ತೀನಿ, ನಿನ್ನ ಜೀವನದ ಗುರಿ ಏನಪ್ಪ ಅಂತ ಕೇಳಿದರೆ ಅವ್ನು ಜಾಬ್ ಮಾಡಬೇಕಂತ ಇದ್ದಾನೆ.
ಹ್ಮ್ ಹ್ಮ್ <laughs> ಕರೆಕ್ಟ್.
ನನ್ನ ದೇಶದ ಕರ್ಮ ಹೆಂಗಿದೆ ಅಂತಂದರೆ, ನನ್ನ ಯೂತ್ಸ್ ಜಾಬ್ ಮಾಡಬೇಕಂತಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಜಾಬ್ ಮಾಡ್ಲಿಕ್ಕೆ ಹುಟ್ಟಿದ್ದೇವೆ ನಾವಿಲ್ಲಿ. ನಾವಿಲ್ಲಿ ಜಾಬ್ ಮಾಡ್ಲಿಕ್ಕೆ ನಮ್ಮ ಮಕ್ಕಳು ಜಾಬ್ ಮಾಡಬೇಕಾ?
ಹ್ಮ್
ಜಾಬ್ ಮಾಡಬಾರ್ದು, ಪಾಲಿಟಿಷಿಯನ್ ಆಗಬೇಕು, ಜನಗಳ ಸೇವೆ ಮಾಡಬೇಕು.
ಹ್ಮ್ ಹ್ಮ್ ಹ್ಮ್.
ಸಾಕಷ್ಟು ಇದೆ, ಏನು ಬೇಕಾದ ಮನುಷ್ಯ ಮಾಡಿದರೆ ಏನು ಬೇಕಾದ ಸಾಧ್ಯ ಇದೆ.
ಹೌದು.
ಅದನ್ನು ಕಲಿಸ್ತಾ ಇಲ್ಲ ಎಲ್ಲಿಯೂ ಕೂಡ.
ಹ್ಮ್
ಏನು ಮಾಡ್ತಾಯಿದ್ದಾರೆ ಎಲ್ಲ ಪ್ರತಿಯೊಬ್ಬರು ನೋಡಿ, ಡಾಕ್ಟರ್ ಕಲಿತಾ ಇದ್ದಾರೆ ಎಷ್ಟೋ ಜನ.
ಹ್ಮ್ ಹ್ಮ್
ನಾನು ಯಾರಿಗೂ ಬೈಯಲ್ಲ, ಯಾರಿಗೂ ಹಲ್ಟ್ ಮಾಡಲ್ಲ, ಬಟ್ ಪ್ರಾಮಾಣಿಕವಾದಂಥ ಪ್ರಯತ್ನ ಎಲ್ಲಿಯೂ ನಡೆದಿಲ್ಲ.
ಹ್ಮ್ ಹ್ಮ್
ಪ್ರತಿಯೊಂದು ವಿಷಯದಲ್ಲೂ ಒಬ್ಬ ಡಾಕ್ಟರ್ ಆಗಿರ್ಬೋದು, ಇಂಜಿನಿಯರ್ ಆಗಿರ್ಬೋದು, ಪೊಲೀಸ್ ಡಿಪಾರ್ಟ್ಮೆಂಟ್ ಆಗಿರ್ಬೋದು, ವಕೀಲ ಆಗಿರ್ಬೋದು, ಜಡ್ಜ್ ಆಗಿರ್ಬೋದು, ಪ್ರತಿಯೊಂದು ಸೆಕ್ಟರಲ್ಲೂ ಎಲ್ಲರೂ ಕೂಡ ಅವರು ಕನ್ನಡಿ ಮುಂದೆ ಅವ್ರ ಮುಖ ನೋಡ್ಕೋಬೇಕು.
ಹ್ಮ್ ಹ್ಮ್ ಹ್ಮ್
ಅವರು ಒಳ್ಳೆಯವ್ರಿದ್ದಾರೆ ಕೆಟ್ಟವ್ರಿದ್ದಾರೆ ಅಂತ ಅವ್ರಿಗೆ ಅವ್ರ ಪರಿಚಯ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್.
ಇದನ್ನು ನಾನು ಪರಿಚಯ ಮಾಡಿಸ್ತೇನೆ ಒಂದು ದಿವಸ.
ಓಕೆ.
Guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.